ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ಸರ್ಕಾರದಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಆಚರಣೆಯಾಗುತ್ತಾ ಇದ್ದು, ಈ ಒಂದು ಶುಭ ಸಂದರ್ಭದಲ್ಲಿ ಭಾರತ ದೇಶದ ಸರ್ವರಿಗೂ ಇವತ್ತು ಅಂಬಿಗರ ಚೌಡಯ್ಯನವರ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಹಾ ಬಜಾರ್ ನಾಕಾ ಇಲ್ಲಿರುವ ಶ್ರೀ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ, ಇವತ್ತು ಇಲ್ಲಿರುವಂತಹ ನಮ್ಮ ಬಸವರಾಜ್ ಬಿದ್ನೂರವರು, ಮಲ್ಲು ಬಿದನೂರವರು, ಸಿದ್ದು ಬಿದ್ನೂರವರು, ನಮ್ಮ ಎಲ್ಲ ಇವತ್ತು ಮಾರುತಿಯವರು, ಅನೇಕ ನಮ್ಮ ಮುಖಂಡರು ಎಲ್ಲರೂ, ನಮ್ಮ ಈಶಾ ಖನ್ನಾ ಅವರು, ಅರುಣ್ ಕುಮಾರ್ ಅವರು, ಸುಭಾಷ್ ಮೇಲ್ಗಿರಿ ಅವರು, ಅನೇಕ ನಮ್ಮ ಎಲ್ಲ ಇಲ್ಲಿರುವಂಥ ಅಂಬಿಗರ ಚೌಡಯ್ಯನವರ ಅಭಿಮಾನಿಗಳು. ಇವತ್ತು ಅಂಬಿಗರ ಚೌಡಯ್ಯನವರು ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದವರು. ಮಾನವ ಕಲ್ಯಾಣಕ್ಕಾಗಿ ವಚನ ಕ್ರಾಂತಿಯನ್ನೇ ಮಾಡಿ ಈ ನಾಡಿಗೆ, ಈ ದೇಶಕ್ಕೆ ಇವತ್ತು ಒಂದು ಶಾಂತಿ, ಒಂದು ಮೂಢನಂಬಿಕೆಯನ್ನು ಹೋಗಲಾಡಿಸುವ ಒಂದು ನಿಟ್ಟಿನಲ್ಲಿ ಬಹಳ ಹರಿತವಾದ ವಚನ ಕೊಟ್ಟಂತ ಮಹಾನ್ ಶರಣರು. ಇಂಥ ಒಬ್ಬ ಶರಣರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಯಂತ್ಯೋತ್ಸವ ಸರ್ಕಾರ ಆಚರಣೆ ಮಾಡ್ತಾ ಇದೆ ಅಂದ್ರೆ ಇವತ್ತು ಮೂಲ ಕಾರಣೀಕರ್ತರು ಯಾರಪ್ಪ ಅಂದ್ರೆ ವಿಠ್ಠಲ್ ಹೇರೂರ್ಜಿಯವರು. ಈ ಭಾಗದಲ್ಲಿರುವಂಥ ಕೋಲಿ ಸಮಾಜವನ್ನ, ಅಂಬಿಗ ಸಮಾಜವನ್ನ ಗುರುತಿಸಿ ನಮ್ಮ ಶರಣರನ್ನ ನಮಗೆ ಪರಿಚಯಿಸಿ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ ಮಾಡುವ ಮೂಲಕ ಅನೇಕ ಹೋರಾಟಗಳನ್ನು ಮಾಡಿ, ಇವತ್ತು ಅನೇಕ ಮನವಿಯನ್ನ ಮಾಡಿ, ಅನೇಕ ಸರ್ಕಾರಗಳಿಗೆ ಒತ್ತಾಯವನ್ನ ಮಾಡಿ, ಅವರ ಹೋರಾಟದ ಪುಣ್ಯದ ಫಲವಾಗಿ ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ನಾವೆಲ್ಲರೂ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಕರ್ನಾಟಕ ಸರ್ಕಾರದಿಂದ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮ ಆಗಲೇಬೇಕು ಅಂತ ಹೇಳಿ ಏನು ವಿಠ್ಠಲ್ ಹೇರೂರ್ಜಿಯವರ ಹೋರಾಟ ಇತ್ತು, ಅದರ ಪರವಾಗಿ ಇವತ್ತು ವಿಠ್ಠಲ್ ಹೇರೂರಿಯವರ ಹೋರಾಟದ ಒಂದು ಸಂಕೇತವಾಗಿ ಇವತ್ತು ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮ ಕರ್ನಾಟಕದಲ್ಲಿ ಸರ್ಕಾರ ಸ್ಥಾಪನೆ ಮಾಡ್ತು. ಅವರು MLC ಇದ್ದಂಥ ಕಾಲದಲ್ಲಿ ಇವತ್ತು ಅಧಿವೇಶನ, ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಮೊಟ್ಟ ಮೊದಲನೆಯದಾಗಿ ಈ ಸಮಾಜದ ಕುರಿತು, ಅಂಬಿಗರ ಚೌಡಯ್ಯನವರ ಕುರಿತು, ಈ ಜನಾಂಗಕ್ಕೆ ಆಗುತ್ತಿರುವ ಅನ್ಯಾಯದ ಕುರಿತು ದನಿ ಎತ್ತಿದಂಥ ಮಹಾನ್ ನಾಯಕ ವಿಠಲ್ ಹೇರೂಜಿಯವರು. ಅಂತ ಒಬ್ಬ ದಿಟ್ಟ ಹೋರಾಟಗಾರರ ಹೋರಾಟದಿಂದ, ಅವರ ಪರಿಶ್ರಮದಿಂದ ಇವತ್ತು ಅಂಬಿಗರ ಚೌಡಯ್ಯನವರ ಅಧ್ಯಯನ ಪೀಠ ಕೂಡ ಯೂನಿವರ್ಸಿಟಿಯಲ್ಲಿ ಸ್ಥಾಪನೆಯಾಗಿದೆ. ನಾವೆಲ್ಲರೂ ಇವತ್ತ ಒಂದು ಒಗ್ಗಟ್ಟಿನಿಂದ ಎಲ್ಲ ಜಾತಿ, ಎಲ್ಲ ಧರ್ಮದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ಜೊತೆ ನಾವು ಪ್ರೀತಿಯಿಂದ ಒಂದು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೇವೆ ಅಂದ್ರೆ ಈ ನಮ್ಮ ಕೋಲಿ ಸಮಾಜ, ಕಬ್ಬಲಿ ಸಮಾಜ, ಅಂಬಿಗ, ಬೆಸ್ತ, ಬಾರ್ಕೇರ್, ಸುಣಗಾರ್, ರಾಜ್ಯಾದ್ಯಂತ ನಾವೆಲ್ಲರೂ ಇವತ್ತು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಕಾರಣೀಕರ್ತರಪ್ಪ ಅಂದ್ರೆ ವಿಠಲ್ ಹೇರೂಜಿಯವರು. ಅವರ ಪರಿಶ್ರಮದ ಫಲವಾಗಿ ನಾವು ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಏನು ಶಹಾ ಬಾಜಾರ್ ನಾಕಾದಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ಫೋಟೋ ಪೂಜೆ ಮಾಡಿ ನಾವೆಲ್ಲರೂ ಇಡೀ ನಾಡಿನ ಜನತೆಗೆ ಇವತ್ತು ಶುಭವನ್ನ ಹಾರೈಸ್ತಾ ಇದ್ದೇವೆ. ನಾಡಿಗೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ರೈತರಿಗೆ ಒಳ್ಳೆಯದಾಗಲಿ, ರೈತರ ಬದುಕು ಹಸನಾಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಸ್ನೇಹಿತರು, ಎಲ್ಲ ಧರ್ಮದವರು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಾವೆಲ್ಲರೂ ಕೂಡ ಅಂಬಿಗರ ಚೌಡಯ್ಯನವರ ಅಭಿಮಾನದಿಂದ ಇಲ್ಲಿ ಸೇರಿದ್ದೇವೆ. ಎಲ್ಲರೂ ಬಹಳಷ್ಟು ಜನ ಇಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ಅಂಬಿಗರ ಚೌಡಯ್ಯ ಒಳ್ಳೆಯದನ್ನ ಮಾಡಲಿ ಅಂತ ಹಾರೈಸ್ತೇವೆ. ನಮಸ್ಕಾರ.